ಕೆರೆ ಮತ್ತು ನಾಲೆಗಳಿಗೆ ನೀರು ತುಂಬಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ವತಿಯಿಂದ ರಸ್ತೆ ತಡೆ ಪ್ರತಿಭಟನೆ ಮಾಡಿ ಸರ್ಕಾರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿರುವ ರೈತರು ಬನ್ನೂರು ಪಟ್ಟಣದ ಸಂತೆಮಾಳ ಸರ್ಕಲ್ನಲ್ಲಿ ಜಿಲ್ಲಾಧ್ಯಕ್ಷ ಬನ್ನೂರು ನಾರಾಯಣ ನೇತೃತ್ವದಲ್ಲಿ ತುರಗನೂರು ಬ್ರಾಂಚ್ ಉಕ್ಕಲಗೆರೆ ನಾಲೆ ಹಾಗೂ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸಲು ಮೀನಾಮೇಷ ಎಣಿಸುತ್ತಿರುವ ಅಧಿಕಾರಿಗಳು ಮತ್ತು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿ ರಸ್ತೆ ತಡೆ ನಡೆಸಿದ ರೈತರು. ಮಳವಳ್ಳಿ ಮೈಸೂರು ಮುಖ್ಯ ರಸ್ತೆ ತಡೆದು ನಡೆಸುತ್ತಿರುವ ಪ್ರತಿಭಟನೆಯಿಂದ ಕಿಲೋಮೀಟರ್ ಗಟ್ಟಲೆ ಸಾಲುಗಟ್ಟಿ ನಿಂತಿರುವ ವಾಹನಗಳು ಶೀಘ್ರವಾಗಿ ನೀರು ತುಂಬಿಸುವ ಕಾರ್ಯ ತಡೆಯಬೇಕು, ಇಲ್ಲವಾದರೆ ಬನ್ನೂರಿಗೆ ಬರುವ ಸಚಿವರಿಗೆ ಕಪ್ಪು ಪಟ್ಟಿ ಪ್ರದರ್ಶನ ಮಾಡುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಏರಿ ಮೇಲೆ ಹೋಗೋದು ಅವ್ರ ಸಂಬಳ ತಗ ಅಕ್ಕಿ ಕೂತ್ಕೋದು.
ಆದ್ರೆ ನಮ್ಮ ಭಾಗಕ್ಕೆ ಐದು ಸಾವಿರ ಕ್ಯೂಸಸ್ ಬಂದ್ರೆ ಎಂಟೈರ್ ಕಾವೇರಿ ಜಲಾನಯ ಪ್ರದೇಶ ಈ ಭಾಗದ ಕಂಪ್ಲೀಟ್ ಆಗುತ್ತೆ.
ಮುಚ್ಚಣ ಬತ್ತಲ ಮೂವತ್ತು ಕೇಳಿಸ್ಕೊಂಡು ಯಾಕೋ ಬಂತು
ಅದರಲ್ಲಿ ಐನೂರು ಕ್ಯೂಸಸ್ ಬಂದ್ರೆ ತುರ್ನೂರು ಬ್ರಾಂಚ್ ಅಲ್ಲಿ ಐನೂರು ಕ್ಯೂಸಸ್, ಇದರಲ್ಲಿ ಎಂಬತ್ತರಿಂದ ನೂರ ಇಪ್ಪತ್ತು ಕ್ಯೂಸಸ್, ನೂರ ಇಪ್ಪತ್ತು ಕ್ಯೂಸಸ್ ನೀರು.
ಬೇಕೇ ಬೇಕು, ರೈತ ಬಂದವರು ನೀರು ಬೇಕು ಅಂದ್ರಪ್ಪ, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ,
ನೀರು ನಿಂತು ತಡ ನಿಲ್ಸಿದ್ರೆ ನಾವು ಬೆಳೆ ಬೆಳಿಬೇಕು. ಈಗಾಗಲೇ ಎಂಟನೇ ತಿಂಗಳು ಆಯ್ತು. ನೀರು ಯಾಕೆ ಬಿಟ್ಟೇ ಇಲ್ಲ? ಎಂಟನೇ ತಿಂಗಳು ಈಗ ಒಟ್ಟಾಕಿಲ್ಲ ನಾವು ಕಾಡು ಒಟ್ಟಾಕಿಲ್ಲ, ನಾವು ಊಟ ಮಾಡಲ್ವಾ?
ಎಷ್ಟು ಒಣಗ್ತಾ ಇತ್ತು ಬಾಯ್ಲು.
ನೀರು ಹೋಯ್ತಿರ್ಲಿಲ್ಲ. ಈಗ ಈ ಕಡೆ ಬಿಟ್ಟಿದ್ದೀವಿ. ಈಗ ಮಿಷಿನ್ ಕಳ್ಸಿದ್ದೀನಿ ಅಲ್ಲಿಗೆ. ಸ್ಟಾರ್ಟಿಂಗ್ ಇಂದ ಎಲ್ಲಿ ಇದಕ್ಕಂತ ಮಾಡಿದ್ದೆ, ಮುಂದಕ್ಕೆ ಈಗ ಹೋಗಿಲ್ಲ. ಯಾವ್ದೋ ವಾಟರ್ ಪಂಪಿಂದ ಮುಂದಕ್ಕೆ ನೀರು ಹೋಗಿಲ್ಲ ಅಂತ ಒಂಚೂರು ಹೋಟ್ಲಿಗೆ ಒಡ್ಲಿ ಹಾಕಿಲ್ಲ ಮಹೇಶ, ನೋಡ್ಬೋದು ಯಾರು.
ಹಿಂದಿಂದ ನೀರ್ ತಕ ಬನ್ನಿ, ಹಿಂದ್ಗಡೆ ಮುಚ್ಚಿಸ್ಕೊಂಡು ಸುತ್ತಕಟ್ಟ ತಳಿಂದ ಸುತ್ತಕಟ್ಟ ತಳಿಂದ ನೀರ್ ಮುಚ್ಚಿಸ್ಕೊಂಡು ನೀರ್ ತಕ ಬನ್ನಿ. ನೀವು ನಿಂತಕ್ಕೆ ಏರಿ ಮೇಲೆ ಹೋಗುಲ್ಲ, ನೀರೇನೇನ್ ಬರುತ್ತಾ ಮುಂದಕ್ಕೆ?
ಕೊಡೋರು ಇದಾರ.
ಹ್ಮ್ ಹ್ಮ್
ಒಂದು ಸೆಟ್ ಒಂದು ಕಾವಲಿಗೋರಿಲ್ಲ, ಒಂದು ಇದ್ ಮಾಡಿಲ್ಲ ಸಾ. ಬೊಟ್ ನೀರ್ ಎಲ್ಲಿಗೆ ಬಂದದು?
ಯಾವ ಊರವ್ರು ತಾವು?
ನಾವು ಹನುಮನಾಳವರು.
ಅಲ್ಲ ರೀ, ನೆನ್ನೆ ತಾನೇ ಸುದ್ದಿ ಮಾಡಿದೆ, ಮೂರು ಕೆರೆನಲ್ಲಿ ನಿಮ್ಗೆ ನೀರಿಲ್ಲ. ಮತ್ತೆ
ಒಂದು ಕೆರೆಯಲ್ಲಿ ಒಂದು ಕಟ್ಟಲು ಇಲ್ಲ, ಒಂದು ದನ ಕರ ಕುಡಿಕೂ ಕಟ್ಟಲು ನೀರಿಲ್ಲ. ಈ ಸರ್ಕಾರ ಅದೇನ್ ಮಾಡೋದು ಎತ್ತು ಒಂದು ಗೊತ್ತಿಲ್ಲ.
ಸರ್, ಸರ್ಕಾರನ ಗೆಲ್ಸಿದ್ ನೀವೇ, ಜನಪ್ರತಿನಿಧಿಗಳನ್ನ ಗೆಲ್ಸಿದ್ದು ನೀವೇನೆ, ಆಯ್ತಾ? ನೀವು ಜನಪ್ರತಿನಿಧಿ ಕೇಳ್ಬೇಕಲ್ಲ.
ಯಾರು ಕೇಳೋದು ಸಾ? ಇಲ್ಲಿ ಕೇಳಿದ್ರು ಅಲ್ಲಿ ಕೇಳಿ ಅಂದ್ರೆ ಅಲ್ಲಿ ಕೇಳಿ ಅಂದ್ರೆ.
ಮನು.
ಜನಪ್ರತಿನಿಧಿಗಳಿಗೆ, ಜನಪ್ರತಿನಿಧಿಗಳಿಗೆ ಬೇಕು ಬೇಕು ಬೇಕೇ ಬೇಕು. ನೀರು ಬಿಡದ ಅಧಿಕಾರಿಗಳಿಗೆ, ನೀರು ಬಿಡದ ಅಧಿಕಾರಿಗಳಿಗೆ ದಯವಿಟ್ಟು ಕಾಲೇಜ್ ಸ್ಟೂಡೆಂಟ್ ಎಲ್ಲ ಸಹಕಾರ ಮಾಡಬೇಕು.
ಹೋಗಿಲ್ಲ ಆಯ್ತಾ? ಕೊನೆ ಹಂತಕ್ಕೂ ನೀರು ಬಂದಿಲ್ಲ.
ಇವರು ನೀರ್ ಇಲ್ದೇ ಕೊಡಬೇಡಿ. ನೀರ್ ಎಲ್ಲ ತುಂಬಿ ಹರಿತಾವಲ್ಲ ಸರ್, ನೀರ್ ಕೊಡಿ ನೀರ್ ಕೊಡಿ ಅಂತ ಕೇಳ್ತೀನಿ. ನಿಮ್ಮ ದುಡ್ಡು ಕೊಡಿ, ನಿಮ್ ಸಂಬಳದ ಅರ್ಧ ಕೊಡಿ ಅಂತ ಏನೋ ಕೇಳ್ತಿದೀವಿ ನಾವು.
ನೀರು ಕೊಟ್ಟಿ ಕೊಡ್ತಾ ಇದ್ದೀವಿ.
ಅಲ್ಲ, ನೀವು ನೀವು ಊಟ ಮಾಡುದ ಸರ್, ನೀವು ಊಟ ಮಾಡುದ್ವಾ? ಅದ್ ಬೆಳೆದ್ರೆ ಯಾರು? ನಾವೇ ತಾನೇ ಬೆಳೆಯೋದು.
ನೀರು ಕೊಡ್ತೀವಿ,
ನಾವ್ ಇನ್ಯಾಕ್ ನಾವು ಸ್ನಾನ ಮಾಡೋದು ನೀರ್ ಕೇಳ್ತಿದ್ದವ?
ಈ ತಿಂಗಳು ಮುಗಿದ್ಮೇಲೆ ಕೊಟ್ರೆ ಏನ್ ಪ್ರಯೋಜನ? ನೀರ ಕೊಡ್ತಿದ್ದಾರೆ.
ಈಗ ಕೊಡಿಲ್ಲ ಅಂತ ಹೇಳ್ಬಿಟ್ಟು ಕಳ್ಸಿ.
ಗುರುವಾರ ನಿಮ್ಗೆ ನೀರು ಬರುತ್ತೆ. ಗುರುವಾರ ಮತ್ತೆ ಗುರುವಾರ ಬರುತ್ತೆ. ಗುರುವಾರ ಬರುತ್ತೆ ಸರ್.
ಹಿಂದೆ ಬನ್ನಿ ಸರ್. ಏ, ಹಿಂದೆ ಬರಪ್ಪ ಒಂಚೂರು.
ಯಾರು ನಾಲ ಮೇಲೆ ತಿರುಗಾಡುವುದೇ ಇಲ್ಲ ಇವಾಗ. ಹೋಯ್ತು ಅವತ್ತು. ಅದೇ ಬರುವುದೇ ಇಲ್ಲ ಈಗ ಯಾರು. ನಾಲ ಮೇಲೆ ತಿರುಗಾಡುವುದೇ ಇಲ್ಲ.
ಸಮಸ್ಯೆ ಏನು ಅಂದ್ರೆ ನಮ್ಮ ಒಂದು ನೂರು ಏ, ಇರಪ್ಪ.
ದಯವಿಟ್ಟು ಶಾಂತಿ.
ಇಂದ ಬರಗಾಲ ಇದೆ.
ಶಿವಣ್ಣ, ಮಿಷಿನ್ ಎಲ್ಲೈತೆ?
ನೀವು ದುರಸ್ತಿ ಮಾಡ್ಕೋಬೇಕಿತ್ತು ನಾಳೆದ, ಅದು ಮಾಡ್ಕೊಂಡಿಲ್ದಿರೋದು ನಿಮ್ಮ ತಪ್ಪು ತೊಂದ್ರೆ.
ಹಾ,
ಎರಡನೇದಾಗಿ ಏನು ಅಂದ್ರೆ ನೂರೈವತ್ತು ಟಿ ಎಂ ಸಿ ನೀರು ಹೋಗಿದೆ.
ಮಾಡ್ತೈತಲ್ವಾ?
ಆ ನೂರೈವತ್ತು ಟಿ ಎಂ ಸಿ ನೀರು ಹೋಗಿದ್ರ ಬಗ್ಗೆ ನಮ್ಗೇನ್ ಬೇಜಾರಿಲ್ಲ. ನಮ್ಮ ಭಾಗದ ನೀರನ್ನ ನಮಗ್ ಕೊಟ್ಟಿಲ್ಲ. ನಮ್ಗೆ ಐನೂರು ಕ್ಯೂಸೆಕ್ಸ್ ನೀರು ಬರಲೇಬೇಕು. ಮತ್ತೆ ಇದು ಕಟ್ಟಾಗಿ ಇದು ಕೂಡ ಪೈಪ್ ಲೈನ್ ಏನಿದೆ, ಇದ್ರಲ್ಲಿ ಕೂಡ ನೀರು ಬರ್ತಾ ಇಲ್ಲ ಸರಿಯಾಗಿ ಅನ್ನೋದು ರೈತರ ಆರೋಪ. ನಿಮ್ಗೆ ಅಲ್ಲೇ ಐನೂರು ಕ್ಯೂಸೆಕ್ಸ್ ಮತ್ತೆ ಇಲ್ಲಿ ಎಂಬತ್ತರಿಂದ ನೂರ ಇಪ್ಪತ್ತು ಕ್ಯೂಸೆಕ್ಸ್ ನೀರು ಬಂದ್ರೆ ಕಂಪ್ಲೀಟ್ ಆಗಿ ಆರ್ನೂರ ಐವತ್ತು ಕ್ಯೂಸೆಕ್ಸ್ ನಿಮ್ಗೆ ಬಿಜಿಪುರ ತಲುಪೋದು. ಬಿಜಿಪುರ ತಲುಪೋದ್ರಿಂದ ನಿಮ್ಗೆ ಏನಾಯ್ತದೆ ಅಂದ್ರೆ ನೂರೈವತ್ತು ನೂರ ಇಪ್ಪತ್ತಾರು ಕೆರೆಗಳು ಏನಿದ್ದಾವೆ, ಆ ಇಪ್ಪತ್ತಾರು ಕೆರೆಗಳು ಸಂಪೂರ್ಣವಾಗಿ ಭರ್ತಿ ಆದ್ರೆ ಮುಂದಿನ ಬೇಸಿಗೆವರೆಗೂ ನೀರು ಇರ್ತದೆ. ಜೊತೆಗೆ ಈಗ ದುರಸ್ತಿನೇ ಹೆಂಗ್ ಮಾಡ್ತೀರಿ ಅಂತ ಗೊತ್ತಿಲ್ಲ. ಕೂಡಲೇ ದುರಸ್ತಿ ಮಾಡಿ ನೀವು ಸಂಪೂರ್ಣವಾಗಿ ನಾಳೆಯಿಂದಲೇ ಉಕ್ಕಲ್ಗೆರೆ ಬ್ರಾಂಚ್ ಮತ್ತು ಸಂಬಂಧಪಟ್ಟ ಕೆರೆಗಳಿಗೆ ನೀರು ತುಂಬಿಸುವಂತ ಕೆಲಸ ಆಗ್ಬೇಕು ಅಂತ ಹೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಈ ತಿಂಗಳ ನೀರ್ ಕೊಟ್ರೆ ಸರ್ ನೀರು, ಇಲ್ಲ ಅಂದ್ರೆ ಪ್ರಯೋಜನ ಇಲ್ಲ.
ಬನ್ರಿ, ಹಿಂದೆ ಬನ್ರಿ ಒಂಚೂರು. ಪ್ರಭು ಬಾ, ಹಿಂದೆ ಹಿಂದೆ ಬಾ ಪ್ರಭು. ಸ್ವಲ್ಪ ಎಲ್ಲ ಬರ್ಲಿ, ಹಿಂದೆ ಬನ್ರಿ ಯಜಮಾನ್ರೆ. ಹಲೋ, ಇಲ್ಲಿ ನೋಡಿ, ಹಿಂದೆ ಬನ್ರಿ. ಇಲ್ಲ ನೋಡ್ರಿ ಇಲ್ಲಿ. ಬಾ ಬಾ ಪ್ರಭು, ಒಂದ್ ಸ್ವಲ್ಪ ಹಿಂದೆ ಬನ್ನಿ.
ಶಾಂತಿ, ದಯವಿಟ್ಟು ಇರಪ್ಪ.
ಅವ್ರು ಹೇಳ್ದಂಗೆ ಐನೂರು ಕ್ಯೂಸೆಕ್ಸ್ ಇವತ್ತು ಬಂದಿದೆ. ಐನೂರ ಹದಿನೈದು ಕ್ಯೂಸೆಕ್ಸ್ ತಗೊಂಡಿದ್ದೀವಿ ನಾರಾಯಣ ಅವರೇ. ಈಗ ಫುಲ್ ಗೇಜ್ ಬಂದಿದೆ ನಮಗೆ. ನಾವು ನ- ಈ ಉಕ್ಕಲಗೆರೆ ಮೊನ್ನೆ ಕೊಟ್ಟು ಹಾಗೆ ಉಯ್ಯಕ್ಕೆ ಮೂರ್ ದಿನ ಕೊಟ್ಟು ಮತ್ತೆ ಮುಂದಕ್ಕೆ ಕೊಟ್ಟಿದ್ವಿ. ಅದೇನೋ ಸ್ಟಾರ್ಟಿಂಗ್ ಬಂತಲ್ಲ, ಸ್ವಲ್ಪ ನೀರು ಕಮ್ಮಿ ಆಗೈತಿ. ಇವತ್ತು ಬರ್ತಾ ಇದೆ. ನಾವು ಕಂಟಿನ್ಯೂಸ್ ನೀರು ಕೊಡ್ತೀವಿ. ಯಾವ್ದು ಕಟ್ ನೀರೇನು ಕೊಡಲ್ಲ, ಕಂಟಿನ್ಯೂಸ್ ಕೊಡ್ತೀವಿ. ಈಗ ಹದಿನೈದು ದಿನ ಎಲ್ಲರಿಗೂ ಈಗ ಹಾಗೆ ಒಯ್ಯಕ್ಕೆ ಈಗ ಕೊಡ್ತಾ ಇದೀವಿ.
ಮ್ಯಾಥಮೆಟಿಕಲ್ ಏನು ಗೊತ್ತಾ, ಅಗ್ರಿಕಲ್ಚರ್ ಮ್ಯಾಥಮೆಟಿಕಲ್ ವಿಳಂಬ ಆದ್ರೆ ರೋಗ ಬರುತ್ತೆ, ಮತ್ತೆ ಬೆಳೆ ಬೆಳೆ ಬರುತ್ತಲ್ಲ,
ಇಲ್ಲ, ಇಲ್ಲ, ನಾವು ನಾಲೆ ಕೊನೆಯ ಭಾಗ ಇರೋದ್ರಿಂದ ಸ್ಟಾರ್ಟಿಂಗ್ ಈಗ ಒಂದ್ ವಾರ ಹತ್ತು ದಿನ ಲೇಟ್ ಆಗುತ್ತೆ.
ಹಂಗಾಗಿ ಪ್ರತಿ ವರ್ಷ ನಾವು ಮನವಿ ಕೊಡ್ತಾನೆ ಇದೀವಿ, ಆದ್ರೆ ಇದೇ ಸಮಸ್ಯೆ ಆಗ್ತಾ ಇದೆ.
ನಾವು ನಾಲೆ ಕೊನೆಯ ಭಾಗದಲ್ಲಿರೋದ್ರಿಂದ ಈಗ ನೀರ್ ಬಂದಿದೆ, ಕಂಟಿನ್ಯೂಸ್ ಆಗಿ ಕೊಡ್ತೀವಿ ನೀರು.
ಸರ್, ತಾವು ಎಲ್ಲೆಲ್ಲಿ ಸಮೀಕ್ಷೆ ಮಾಡಿದ್ರ ಸರ್ ತಾವು ಹೋಗಿ?
ನಾಲೆ ಮೇಲೆ ಇದೀವಿ, ಸಿಲ್ಟ್ ಎಲ್ಲ ತೆಗಿತಾ ಇದೀವಿ. ಎಲ್ಲ ಉಕ್ಕಲಗೆರೆ ಆಗಿದೆ. ನೀರ್ ಬಿಟ್ಟಿದ್ವಿ ಮೊನ್ನೆ, ಮೂರ್ ದಿನ ಹೋಗಿದೆ. ಈಗ ಮತ್ತೆ ಕಂಟಿನ್ಯೂಸ್ ಆಗಿ ಕೊಡ್ತೀವಿ.
ವರ್ಷದಿಂದ ಸುರ ಎಲ್ಲಾ ಡ್ಯಾಮ್ಗಳು ಕೂಡ ನೀರಿಲ್ದನೆ ಖಾಲಿಯಾಗಿತ್ತು, ಬತ್ತು ಹೋಗಿತ್ತು. ಆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಇಂಜಿನಿಯರ್ಗಳು ಸಂಬಂಧಪಟ್ಟ ಚೈನು ಗೇಟ್ಗಳೇನಿದಾವೆ ಅದನ್ನ ಪ್ರತಿದಿನ ಪರಿಶೀಲನೆ ಮಾಡಿ ತಂತ್ರಜ್ಞಾನವನ್ನು ಉಪಯೋಗಿಸಿ ಅದನ್ನ ದುರಸ್ತಿಗೊಳಿಸಿ ಅದನ್ನ ಸರಿಪಡಿಸಿದ್ರೆ ಇವತ್ತು ಅರವತ್ತೈದು ಟಿ ಎಂ ಸಿ ನೀರನ್ನ ಹೊರ ಹಾಕುವಂತ ಪರಿಸ್ಥಿತಿ ಬರ್ತಿರಲಿಲ್ಲ. ಆ ಭಾಗದ ಲಕ್ಷಾಂತರ ಎಕರೆ ಮುಳುಗಡೆ ಆಗೋದ್ರ ಜೊತೆಗೆ ಅಲ್ಲಿಯ ಮುಂದಿನ ಬೆಳೆಗೆ ಲಕ್ಷಾಂತರ ಎಕರೆಗೆ ನಷ್ಟವನ್ನ ಭರಿಸಬೇಕಾಗ್ತದೆ. ಮತ್ತು ಈಗಾಗಲೇ ರಾಜ್ಯ ಸರ್ಕಾರವು ಹೇಳಿರುವಂತೆ ಅದು ಎರಡೆರಡು ಬೆಳೆಯನ್ನು ಬೆಳೆಯತಕ್ಕಂತ ಪ್ರದೇಶವಾಗಿದ್ದು, ಇವಾಗಲೇ ಅವರು ನೋಟಿಫಿಕೇಶನ್ ಜಾರಿ ಮಾಡೋರೆ, ಒಂದು ಬೆಳೆಗೆ ಮಾತ್ರ ನೀರನ್ನ ಕೊಡ್ತೀವಿ ಅಂದ್ರೆ ಕೃತಕವಾಗಿ ಗೇಟನ್ನ ಕೆಡಿಸಿರುವಂತ ಕೆಲಸ ಅನ್ನೋದಕ್ಕೆ ನಾ ಹೇಳಲಿಕ್ಕೆ ಬಳಸ್ತೇನೆ. ಸಂಬಳ ತಗೊಳ್ಳುವಂತ ಇಂಜಿನಿಯರ್ಗಳು ಅಥವಾ ತಂತ್ರಜ್ಞಾನಿಗಳು ಪ್ರತಿದಿನ ತಮ್ಮ ಕೆಲಸವನ್ನ ತಾವು ಕರ್ತವ್ಯನ ನಿರ್ವಹಿಸಿದ್ರೆ ಟಿ ಬಿ ಡ್ಯಾಮ್ ಅಲ್ಲಿ ಇವತ್ತು ಗೇಟ್ ಓಪನ್ ಆಗ್ತಾ ಇರಲಿಲ್ಲ, ನೀರು ಪೋಲಾಗ್ತಿರಲಿಲ್ಲ. ಹಾಗಾಗಿ ಮುಂದಿನ ದಿನದಲ್ಲಿ ಎಲ್ಲಾ ಡ್ಯಾಮ್ಗಳನ್ನ ಕೂಡ ಎಚ್ಚರಿಕೆಯಿಂದ ಗೇಟ್ಗಳನ್ನ ಕಾಯ್ಬೇಕು ಮತ್ತು ದುರಸ್ತಿನಗೊಳಿಸ್ಕೊಂಡು ರೈತರಿಗೆ ನೀರನ್ನ ರಕ್ಷಣೆ ಮಾಡಬೇಕು ಅಂತೇಳಿ ನಾನು ಒತ್ತಾಯ. ನನಗೆ ಕೂಡ ಬೆಳಗ್ಗೆ ಸಂದೇಶವನ್ನು ಕಳಿಸಿದ್ದಾರೆ. ಕೂಡ ಅದು ನೀರು ಲೀಕ್ ಆಗ್ತದೆ, ಅಪಾಯ ಇದೆ ಅಂತೇಳಿ. ಆದ್ರೆ ಆಡಳಿತವನ್ನ ಸಮಾಜಮುಖಿಯಾಗಿ ಆರ್ಥಿಕವಾಗಿ ಮಹಿಳೆಯರನ್ನ ಸಬಲೀಕರಣಗೊಳಿಸಬೇಕು, ಸಾಮಾಜಿಕವಾಗಿ ರೈತರನ್ನ ಸಬಲೀಕರಣಗೊಳಿಸಬೇಕು ಮತ್ತು ನೀರಾವರಿ, ಆರೋಗ್ಯ, ರಸ್ತೆಯನ್ನ.
ಆತ್ಮೀಯ ರೈತ ಬಾಂಧವರೇ, ನಾವು ಹೋರಾಟ ಮಾಡ್ತಿರೋದು ನಮ್ಮ ವೈಯಕ್ತಿಕ ಏನಿಲ್ಲ. ನಾವು ಬೆಳೆ ಬೆಳೆದ್ರೆ ನೂರಾರು ಎಕರೆ ನಮ್ ನಾಲೆಗೆ ನೀರ್ ಬಿಟ್ಟಿಲ್ಲ. ನಾವು ಕೇಳ್ತಾ ಇರೋದು ನೀರ್ ಬಿಡಕ ನೀರ ತಮಿಳ್ನಾಡಿಗೆ ನೂರು ಟಿ ಎಂ ಸಿ ನೀರ್ ಕಳ್ಸವ್ರ, ನಮ್ಗೆ ಬರೀ ಐನೂರು ಕ್ಯೂಸೆಕ್ ನೀರ್ ಕೊಟ್ಟಿಲ್ಲ. ಅದರಿಂದ ನಮ್ಮ ಮಕ್ಕಳು ಹೋಸತು ಬೆಳೆ ಬೆಳೆದಿಲ್ಲ. ನಾವು ಸರ್ಕಾರ ಕೇಳೋ ತಾಕತ್ತ ನಾವು ರಸ್ತೆ ತಡೆ ಮಾಡ್ತಾವೆ. ದಯವಿಟ್ಟು.